ದೇಶದಲ್ಲಿ 3ನೇ ಹಂತದ ಹಾಗೂ ಕರ್ನಾಟಕದ 2ನೇ ಹಂತದ ಚುನಾವಣೆಗೆ ಇಂದು ಮತದಾನ ಈಗಾಗಲೇ ನಡೀತಾ ಇದೆ. ಉತ್ತರ ಕರ್ನಾಟಕದ ಒಟ್ಟು 14 ಕ್ಷೇತ್ರಗಳಿಗೆ ವೋಟಿಂಗ್ ನಡೀತಾ ಇದ್ದು, ಮತದಾರರು ಇಂದು ಬೆಳಗ್ಗೆ 7 ಗಂಟೆಯಿಂದಲೇ ಭರ್ಜರಿ ಮತಗಟ್ಟೆಗಳಿಗೆ ಆಗಮಿಸಿ ತಮ್ಮ ಹಕ್ಕನ್ನ ಈಗಾಗಲೇ ಚಲಾಯಿಸ್ತಾ ಇದ್ದಾರೆ. ಚುನಾವಣಾ ಕರ್ತವ್ಯಕ್ಕಾಗಿ 1 ಲಕ್ಷಕ್ಕೂ ಅಧಿಕ ಸಿಬ್ಬಂದಿಗಳನ್ನ ಈಗಾಗಲೇ ನಿಯೋಜನೆ ಮಾಡಲಾಗಿದೆ. ಯಾವುದೇ ಅಹಿತಕರ ಘಟನೆ ನಡೆದಂತೆ ಸುಮಾರು 50,000 ಪೊಲೀಸರನ್ನ ಭದ್ರತೆಗೆ ಸದ್ಯಕ್ಕೆ ಈಗಾಗಲೇ ನಿಯೋಜನೆ ಮಾಡಿರುವಂತದ್ದು. ಇನ್ನು ರಾಜ್ಯದಲ್ಲಿ ಈವರೆಗೆ 24.48% ಮತದಾನ ಆಗಿದೆ. ಅದರಲ್ಲಿ ಶಿವಮೊಗ್ಗದಲ್ಲೇ ಹೆಚ್ಚಾಗಿ ಮತದಾನ ಕಂಡುಬಂದಿರುವಂಥದ್ದು 27.22ರಷ್ಟು ಮತದಾನವಾಗಿದೆ. ಬಾಗಲಕೋಟೆಯಲ್ಲಿ 23.80%, ಬೆಳಗಾವಿಯಲ್ಲಿ 23.91%, ಬಳ್ಳಾರಿಯಲ್ಲಿ 26.45%, ಬೀದರ್ನಲ್ಲಿ 22.33%, ಬಿಜಾಪುರ್ನಲ್ಲಿ 23.91%, ಚಿಕ್ಕೋಡಿಯಲ್ಲಿ 27.23%, ದಾವಣಗೆರೆಯಲ್ಲಿ 23.73%, ಧಾರವಾಡದಲ್ಲಿ 24.0%, ಗುಲ್ಬರ್ಗದಲ್ಲಿ 22.64%, ಹಾವೇರಿಯಲ್ಲಿ 24.24%, ಕೊಪ್ಪಳದಲ್ಲಿ 24.64%, ರಾಯಚೂರಿನಲ್ಲಿ 22.05%, ಉತ್ತರ ಕನ್ನಡ ಭಾಗದಲ್ಲಿ 27.65%ರಷ್ಟು ಮತದಾನ ಸದ್ಯಕ್ಕೆ ಆಗಿರುವಂಥದ್ದು. ಇನ್ನು ಸಂಜೆ 6 ಗಂಟೆವರೆಗೂ ಮತ ಚಲಾವಣೆ ಇರೋದ್ರಿಂದ 6 ಗಂಟೆಯ ನಂತರದಲ್ಲೇ ಒಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಹಾಗಾಗಿ ಯಾವ ಯಾವ ಕ್ಷೇತ್ರದಲ್ಲಿ ಎಷ್ಟೆಷ್ಟು ಮತದಾನ ಆಗಿದೆ ಅನ್ನೋದು ಇನ್ನೇನು ಕೆಲವೇ ಗಂಟೆಗಳಲ್ಲಿ ಗೊತ್ತಾಗಲಿದೆ.